ಬ್ರಾಹ್ಮಣನಾಗಿ ಹುಟ್ಟಿದ್ರೆ ಅವನಿಗೊಂದು ವಿಧಿ, ಇಂತಿಂಥ ನಿಯಮಗಳನ್ನು ಮಾಡೇ ತೀರಬೇಕು ಅಂತಿರುತ್ತೆ. ಹಾಗೆ ಈ ಬ್ರಾಹ್ಮಣರಲ್ಲಿ ಸನ್ಯಾಸಿಗಳು ಅಂತ ಏನು ಆಗಿರ್ತಾರೆ ಅವ್ರಿಗೆಲ್ಲ ವಿಧಿ ಅಂತಿರುತ್ತೆ. ಬ್ರಾಹ್ಮಣನಿಗೆ ಹೆಂಗೆ ವಿಧಿನೋ ಹಾಗೆ ಸನ್ಯಾಸಿಗಳಿಗೂ ಕೂಡ ವಿಧಿ ಅಂತಿರುತ್ತೆ. ಅದಕ್ಕಾಗಿ ಆಚಾರ್ಯರ ಮಧ್ವರು ಅವತಾರ ಮಾಡಿ, ಆಚಾರ್ಯರ ಮಧ್ವರು ಅವತಾರ ಮಾಡಿದ್ರು ಅಂದ್ರೆ ಅಲ್ಲೊಂದು ಸೂಕ್ಷ್ಮ. ಅವರು ನಮ್ಮಂಗೆ ತಿರಿಯ ಯೋನಿಗಳಲ್ಲಿ ಮುಗಿಸಿ ನಮ್ಮಂತ ಬಂದು ಹುಟ್ಟಿದ್ದಾರೆ ಅಂತ ಮತ್ತೆ ಅನ್ಕೋಬಾರ್ದು. ತಾರತಮ್ಯ ಅನ್ನೋದು ಯಾಕಂದ್ರೆ ನಮ್ಮ ಮತ ಎಷ್ಟು ಸುಸ್ಪಷ್ಟ ಅನ್ನ ಕೇಳ್ತೀನಿ. ಚಾರ್ವಾಕಾದಿ ಇಪ್ಪತ್ತೊಂದು ಮತಗಳಿಗೆ ಮೀರಿ ಇಪ್ಪತ್ತೆರಡನೇ ಮತ ಆಗಿರ್ತಕ್ಕಂಥ ಈ ದ್ವೈತ ಮತದಲ್ಲಿ ಯಾವ ಸಂಶಯವೂ ಇಲ್ಲ. ಎಲ್ಲ ಕರಾರು ಒಕ್ಕಾಗಿದೆ, ಎಲ್ಲ ಸಿಸ್ಟಮೆಟಿಕ್, ಸೈಂಟಿಫಿಕ್ ಅಂಡ್ ಪ್ರಾಕ್ಟಿಕಲ್ ಆಗಿ ಎಲ್ಲಿ ಯಾವಾಗ ಎಲ್ಲಿ ಸ್ವಪ್ನದಲ್ಲಿ ಕೇಳಿದ್ರು ಪ್ರೂವ್ ಮಾಡ್ಬೋದು. ಅಷ್ಟರ ಮಟ್ಟಿನ ಪಕ್ಕಾ ಸಿದ್ಧಾಂತ ನಮ್ಮ ಸಿದ್ಧಾಂತ. ನಿಮಗೆ ಬೇರೆ ಸಿದ್ಧಾಂತದಲ್ಲಿ ಏನಾರ ದೋಷ ಕಾಣ್ಬೋದು, ಅನುಮಾನ ಪಡ್ಬೋದು. ಇಲ್ಲಿ ನೀವು ಅನುಮಾನ ಪಡೋಕ್ಕೆ ಅವ ಅವಶ್ಯಕತೆಯೇ ಇಲ್ಲ, ಅವಕಾಶ ಇಲ್ಲ. ಹಾಗೆ ಆ ತಿರಿಯ ಯೋನಿಗಳಲ್ಲಿ ಮುಗಿಸಿ ನಾವು ಬಂದಿರ್ತೀವಿ ಜೀವರಾಶಿಗಳು ಅಂದರೆ ಆ ಜೀವರಾಶಿಗಳಲ್ಲಿ ತಾರತಮ್ಯ ಅಂತ ಇಟ್ಬಿಟ್ಟಿದ್ದಾನೆ ಭಗವಂತ. ವಾಯು ಜೀವೋತ್ತಮರು ಅಂತ ಜೀವೋತ್ತಮರಾಗಿರ್ತಕ್ಕಂಥ ಆಚಾರ್ಯ ಮಧ್ವರು ಅವತಾರ ಮಾಡಿದ್ರು ಅಂದರೆ ಯಾಕೆ ಈ ವಿಷಯಕ್ಕೆ ಬರ್ತಾ ಇದ್ದೀನಿ ಅಂದರೆ ಇವತ್ತಿನ ಕಥಾನಾಯಕರು ಅಂಥದೇ ಮತ್ತೊಬ್ಬ ಜೀವೋತ್ತಮರು. ವಾಯುದೇವರ ನಂತರದಲ್ಲಿ ವಾಯುಪಟ್ಟಕ್ಕೆ ಬರ್ತಕ್ಕಂಥ ಮಹನೀಯರು ಇವತ್ತಿನ ಕಥಾನಾಯಕರಾಗಿರ್ತಕ್ಕಂಥ ವಾದಿರಾಜ ಗುರು ಸಾರ್ವಭೌಮರು. ಹಾಗೆ ಆಚಾರ್ಯ ಮಧ್ವರು ಬಂದರು ಅಂತಂದರೆ ನಮ್ಮಂಗೆ ಗರ್ಭವಾಸ ದುಃಖಾದಿಗಳಲ್ಲೆಲ್ಲ ಮಿಂದು ಎದ್ದು ಆ ಒಂದು ಕೀವು ರಕ್ತ ಮಾಂಸ ಅಮೇಧ್ಯದೊಳಗೆ ತೊಳ್ಳಾಡಿ ಬಂದರು ಅಂತ ತಿಳ್ಕೋಬಾರ್ದು. ಇವನ್ನ ಈ ಸತ್ಯತೆಯನ್ನು, ಈ ಸೃಷ್ಟಿಯ ಸತ್ಯತೆಯನ್ನು, ಈ ಶಾಸ್ತ್ರದ ಪ್ರಕ್ರಿಯೆಗಳನ್ನು ತಿಳಿಯೋದೇ ತಾರತಮ್ಯ. ಇದರೊಳಗೆ ಪ್ರಸಿದ್ಧನಾಗಿರ್ತಕ್ಕಂಥ ಸರ್ವೋತ್ತಮನಾಗಿರ್ತಕ್ಕಂಥ ಭಗವಂತ ಹೇಗಿದ್ದಾನೆ
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ ಅರವತ್ನಾಲ್ಕು ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight double five three double five nine two double five nine double four eight six eight five double one five.
ಅವನನ್ನು ತಿಳ್ಕೊಳ್ಬೇಕು. ಅವನನ್ನು ತಿಳ್ಕೊಳ್ಳೋದು ಅಂದರೆ ತಾರತಮ್ಯನ ತಿಳ್ಕೊಬೇಕು. ತಾರತಮ್ಯ ಬಿಟ್ಟು ಮೋಕ್ಷದಲ್ಲೂ ಕೂಡ ತಾರತಮ್ಯ ಉಂಟು. ಹಂಗಿರ್ಬೇಕಾದ್ರೆ ನಾವು ತಾರತಮ್ಯ ತಿಳ್ಕೊಳ್ಳದೆ ಇದ್ರೆ ಏನು ಪ್ರಯೋಜನ ಆಗಲ್ಲ. ನಮ್ಮಪ್ಪ ಯಾರು ನಮ್ಮಮ್ಮ ಯಾರು ಅನ್ನೋದೇ ಗೊತ್ತಿಲ್ಲದೆ ಇದ್ರೆ ನಮ್ಮ ಶಾಸ್ತ್ರ ಮಾತ್ರ ಇದನ್ನು ಹೇಳೋದು. ಯಾಕೆ ಅಂದರೆ ಅಪ್ಪನ್ನ ಅಪ್ಪ ಅಂತಲೇ ಭಜನೆ ಮಾಡ್ಬೇಕು ನೀವು. ಅಹಂ ಬ್ರಹ್ಮಾಸ್ಮಿ ಅಂತ ನಾನೇ ದೇವರು ಅಂತ ಪೂಜೆ ಮಾಡ್ಲಿಕ್ಕೆ ಆಗಲ್ಲ ನೀವು. ಈಗ ನಿಮ್ಮ ಅಪ್ಪನ ಮಗ ಅಂತ ನೀವೇನಾರ ಅವ್ನಿಗೆ ಹೇಳ್ತೀರೇ, ಮಗನ ಬಾಯಿಲಿ ಅಂತ ಹೇಳ್ತೀರೇನೋ? ಹೇಳಲ್ಲ. ಈ ಥರದ್ದೊಂದು ತಪ್ಪು ಕೆಲಸ ದೇವೇಂದ್ರ ಮಾಡ್ದ.
ದೇವೇಂದ್ರನ ದೇವತೆಗಳು ಅಂತ ಏನಿದ್ದಾರೆ, ದೇವೇಂದ್ರ ಒಂದು ಸಾರಿ ಸಂಚಾರಕ್ಕೆ ಹೋಗಿದ್ದ, ಸಂಚಾರದಿಂದ ಬಂದ. ಶಚಿದೇವಿಗೆ ನಮ್ಮಂತೆಲ್ಲ ಆರಾರು ತಿಂಗಳು ಒಂಬತ್ತು ತಿಂಗಳು ಗರ್ಭವಾಸ ದುಃಖ ಬಸರಿ ಬಾಡಂತಿ ಅವ್ರು ಉಪಕಾರ ಮಾಡೋದು ಅವೆಲ್ಲ ಏನಿಲ್ಲ ದೇವತೆಗಳಿಗೆ, ಸ್ಮರಣೆ ಮಾತ್ರದಿಂದ ಅವರೆಲ್ಲ ಅವತಾರರಾಗ್ತಾರೆ. ಹಾಗೆ ಶಚಿದೇವಿಗೆ ಒಂದು ಆರು ಜನ ಮಕ್ಕಳು ಹುಟ್ಟಿದ್ರಂತೆ. ಹುಟ್ಟಿದ ತಕ್ಷಣ ದೇವೇಂದ್ರ ಎಲ್ಲೋ ಹೋಗಿದ್ದ, ಬಂದ. ಸಖೀರು ಬಂದರು, ಸ್ವಾಮಿ ಪುತ್ರ ಸಂತಾನೋತ್ಪತ್ತಿ ಆಗಿದೆ ಅಂದರು. ಅವ್ರು ಬಂದ ಮಕ್ಕಳನ್ನ ಚೆನ್ನಾಗಿದ್ದೀರಾ ಮಕ್ಕಳೇ ಅಂತ ಮಾತಾಡಿದ್ರು. ಆ ಮಕ್ಕಳು ಸುಮ್ಮನೆ ಚೆನ್ನಾಗಿದ್ದೀವಿ ಅಂತ ಹೇಳ್ಬೇಕು ಬೇಡ, ಮತ್ತೇನು ಹಂಗೆ ಮಾತಾಡ್ತಾ ಇದ್ರು ಅಂದರೆ ಅವರೆಲ್ಲ ಹಾಗೆ. ದೇವತೆಗಳಿಗೆ ಯಾರಿಗೂ ನಮ್ಮಂತೆ ಸ್ವೇದ ರಜಸ್ವಲಾದಿಗಳೆಲ್ಲ ಇರೋದಿಲ್ಲ. ರಂಭೆ ಊರ್ವಶಿ ಮೇನಕಾದಿ ಸ್ತ್ರೀಯರಿಗೂ ಕೂಡ ವೇದಗಳು ವರ್ಣನೆ ಮಾಡ್ತವೆ ಅವರನ್ನು. ಆದ್ದರಿಂದ ನಮ್ಮಂತೆ ಸ್ವೇದ ರಜಸ್ವಲಾದಿಗಳೆಲ್ಲ ಆ ದೇವತೆಗಳಿಗೆ ಇರೋದಿಲ್ಲ, ಅವರು ಹುಟ್ಟುತ್ತಾನೆ ಬೆಳೆದು ಬಿಡ್ತಿರ್ತಾರೆ. ಹಾಗೆ ಮಕ್ಕಳನ್ನ ಏನಾರ ಮಕ್ಕಳೇ ಚೆನ್ನಾಗಿದ್ದೀರಾ ಅಂತ ಕೇಳಿದ ದೇವೇಂದ್ರ. ಆ ಮಕ್ಕಳೇನು ಮಾಡ್ಬಿಟ್ವು ಅಂದರೆ ಇಮಿಟೇಟ್ ಮಾಡಿದ್ರು. ಏನ್ರ ಮಕ್ಕಳೇ, ಏನ್ರಪ್ಪ ಮಕ್ಕಳೇ ಚೆನ್ನಾಗಿದ್ದೀರಾ ಅಂತ ಅಪ್ಪನ್ನೇ ಇಮಿಟೇಟ್ ಮಾಡಿಬಿಟ್ರು. ತಕ್ಷಣ ದೇವೇಂದ್ರ ಶಾಪ ಕೊಟ್ಬಿಟ್ಟ ಆ ಮಕ್ಕಳಿಗೆ, ನೀವು ಯಾವ ಅಪ್ಪನ್ನ ಮಗ ಅಂತ ಕರೆದಿಯೋ ಆದ್ದರಿಂದ ಆ ಪಿತೃಗಳಿಗೆ ಪಿತೃ ದೇವತೆಗಳು ಅಂತ ಅಗ್ನಿಶ್ವತ್ಥ ಹವ್ಯವಾನಾದಯೋ ಈ ದೇವ ಅಂತ ಆ ಆರು ಜನ ದೇವತೆಗಳನ್ನೆಲ್ಲ ಪಿತೃದೇವತೆಗಳು ಅಂತ ಮಾಡಿ ಇಟ್ಬಿಟ್ಟ, ಶಾಪರೂಪವಾದಂಥ ವರ ಕೊಟ್ಟು. ಹಾಗೆ ಅವರೆಲ್ಲ ಏನಿದೆ ಅಂದರೆ ನಮ್ಮಂಗಲ್ಲ ಅಲ್ಲ, ಆದರೆ ಅವರಿಗೆಲ್ಲ ಅಜ್ಞಾನ ಉಂಟು. ನಮ್ಮ ಆಚಾರ್ಯ ಮಧ್ವರು ರುಜುಗಣಸ್ಥರು ಅಂತ ಎಲ್ಲಿ ತನಕ ಕೇಳ್ತೀವೋ ಅಲ್ಲಿ ತನಕ, ಅಲ್ಲಿಂದ ರುದ್ರಶೇಷ ಗರುಡಾದಿಗಳಿಂದ ಹಿಡಿದು ಅಲ್ಲಿಂದ ಕೆಳಗಿರ್ತಕ್ಕಂಥ ಸಮಸ್ತ ಜೀವರಾಶಿಗಳಿಗೂ ಕೂಡ ಅಜ್ಞಾನ ಉಂಟು, ಕಲ್ಯಾವೇಶ ಉಂಟು. ಈ ಕಲ್ಯಾವೇಶನ ಕಳ್ಕೊಳ್ಳೋಕ್ಕೋಸ್ಕರನೇ ಇಷ್ಟೆಲ್ಲ ಶಾಸ್ತ್ರಜ್ಞಾನ ಏನು ಸರಿಯಾಗಿ ತಿಳ್ಕೊಳ್ಳೋದು ಅಂತ. ಏನು ಹಂಗಾರೆ ಮೋಕ್ಷಕ್ಕೆ ಹೋಗೋದಕ್ಕೆ ಏನು ತಿಳ್ಕೊಬೇಕು ಅಂದರೆ ನಾನೇನು ಅಂತ ತಿಳ್ಕೊಳ್ಬೇಕು, ಅದನ್ನ ಸರಿಯಾಗಿ ತಿಳ್ಕೊಂಡ್ರೆ ಅದೇ ಮೋಕ್ಷ ಅಂತ. ಸ್ವಸ್ವರೂಪ ಆನಂದಾವಿರ್ಭಾವನೆ ಮೋಕ್ಷ ಅಂತ. ಸ್ವಸ್ವರೂಪ ಆನಂದ ಆವಿರ್ಭಾವ ಅಂದರೆ ಏನು ಅಂದರೆ ಸುಮ್ಮನೆ ಸೂಕ್ಷ್ಮವಾಗಿ ಹೇಳಿರ್ತೀನಿ, ನಾನೇನು ಅನ್ನೋದನ್ನ ಕರೆಕ್ಟಾಗಿ ತಿಳ್ಕೊಳ್ಬೇಕು ಅಂತ. ಅಂದರೆ ನನಗೆ ನನ್ನ ರೇಂಜು ನಾಲ್ಕಾಣಿ ರೇಂಜು ಅಂತ ಕರೆಕ್ಟಾಗಿ ಗೊತ್ತಾಗ್ಬಿಡ್ಬೇಕು. ಗೊತ್ತಾದರೆ ನಿಮಗೆ ಅಜ್ಞಾನನೇ ಹುಟ್ಟಲ್ಲ. ನನ್ನ ರೇಂಜ್ ಹೆಂಗೆ ಸುತ್ತಿದ್ರೂ ನಾಲ್ಕಾಣಿಗಿಂತ ಮುಂದೆ ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ, ಪರ್ಫೆಕ್ಟ್ ನಾಲ್ಕಾಣಿ ಅಂತ ತಿಳಿದ್ರೆ ನಿಮ್ಗೆ ಅವಾಗ ಅಜ್ಞಾನ ಅಂಬೋದು ಬರೋದೇ ಇಲ್ಲ. ನಿಮ್ಗೆ ಸ್ವರೂಪ ಗೊತ್ತಿರ್ತದೆ. ಇನ್ನೊಬ್ಬ ಎಂಟಾಣಿ ಎಗರ್ಲಾಗ್ಲಿ ಒಂದು ರೂಪಾಯಿ ಎಗರ್ಲಾಗ್ಲಿ ಅವ್ನ ಮರ್ಯಾದೆ ತಗೊಳ್ಳಿ ಮರ್ಯಾದೆ ಕಳ್ಕೊಳ್ಳಿ, ನೀವು ಅದ್ರ ಬಗ್ಗೆ ದುಃಖನೂ ಪಡಲ್ಲ ಸುಖನೂ ಪಡೋದಿಲ್ಲ, ಚಿಂತನೆ ಮಾಡೋದಿಲ್ಲ. ಬರೀ ಸರ್ವೋತ್ತಮತ್ವ ಜ್ಞಾನ ಇಟ್ಕೊಂಡು ಪರಮಾತ್ಮನ ನನ್ನ ಸ್ವರೂಪ ಇಷ್ಟೇ, ನನ್ನ ಯೋಗ್ಯತೆ ಇಷ್ಟೇ, ನಾನಿಷ್ಟೇ, ನಾನು ಪೂಜೆ ಮಾಡೋದು ಅಂದ್ರೆ ಒಂದು ಗಂಟೆ ಪೂಜೆ ಅಂದರೆ ನನ್ನ ರೇಂಜ್ ಒಂದು ಗಂಟೆ ಪೂಜೆ ಅಷ್ಟೇ, ಅಷ್ಟೇ ಮಾಡ್ಕೊಳ್ಳೋದು. ಇನ್ನೊಬ್ಬ ಒಂದು ಗಂಟೆ ಬಿಟ್ಟು ಎರಡು ಗಂಟೆ ಮಾಡ್ತಾನೆ, ಅವ್ನು ನೋಡಿ ದುಃಖ ಪಡೋದಾಗಲಿ ಸುಖ ಪಡೋದಾಗಲಿ ನಿಮ್ಗೆ ಇರೋದಿಲ್ಲ. ಹಾಗೆ ರೇಂಜ್ ದಾಟ್ಲಿಕ್ಕೆ ಬರೋದೇ ಇಲ್ಲ, ಅಜ್ಞಾನ ಅಂಬೋದೇ ಕೊಡೋದಿಲ್ಲ. ಆ ಅಜ್ಞಾನ ಅಂಬೋದು ಎಲ್ಲಿರುತ್ತೋ ಅಲ್ಲಿ ತನಕ ನಮಗೆ ಸ್ವಸ್ವರೂಪ ಆನಂದ ಆವಿರ್ಭಾವ ಆಗೋದೇ ಇಲ್ಲ. ಆ ಅಜ್ಞಾನ ಕಳೀಲಿಕ್ಕೆ ಈ ಎಲ್ಲ ಸರ್ಕಸ್ ಬೇಕು.
ಏನು ಸತ್ಯಂ ವದ ಧರ್ಮಂಚರ ಮಾತ್ರ ಫಲಂ ಏನು ವೇದಗಳಲ್ಲಿ ಹೇಳ್ತವೋ ಹಾಗೆ
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ ಅರವತ್ನಾಲ್ಕು ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight double five three double five nine two double five nine double four eight six eight five double one five.
ಅಗ್ನಿ ಸರ್ವೋತ್ತಮ ವಾಯು ಜೀವೋತ್ತಮ ಪಂಚಭೇದ ತಾರತಮ್ಯೋಪೇತವಾಗಿರ್ತಕ್ಕಂಥ ಈ ಜಗತ್ತು ಸತ್ಯ ಅಂತ ಹೇಳಬೇಕು. ಇದನ್ನು ಹೇಗೆ ಹೇಳಬೇಕು? ತಾರತಮ್ಯ ಪ್ರಕಾರವಾಗೇ ಹೇಳಬೇಕು. ಹೆಂಗೆ ಉಪಾಸನೆ ಮಾಡಬೇಕು ಅಂದರೆ ಅಪ್ಪನ ಅಪ್ಪ ಅಂತಲೇ ಭಜನೆ ಮಾಡಬೇಕು, ಮಗನ್ನ ಮಗ ಅಂತಲೇ ಭಜನೆ ಮಾಡಬೇಕು. ಮಗನ್ನ ಅಪ್ಪ ಅಂತ ಅಪ್ಪನ ಮಗ ಅಂತ ಭಜನೆ ಮಾಡಿದ್ರೆ ಹೋಯ್ತು, ಮತ್ತೆ ಕೆಟ್ಟೋಯ್ತು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇಶಯನ, ಹೋಗೋದು ಬರೋದು ಇದೇ ಸರ್ಕಸ್ಸು ತಿರ್ಯಾಗಿ ಯೋನಿಗಳಲ್ಲಿ. ಅದಕ್ಕಾಗಿ ಮನುಷ್ಯರಿಗೆ ತತ್ರಾಪಿ ಬ್ರಾಹ್ಮಣನಿಗೆ ಇಂಥ ವಿಶೇಷವಾದಂಥ ಜ್ಞಾನ ಮತ್ತು ಬುದ್ಧಿಯನ್ನು ಭಗವಂತ ಹಾಕದ. ಅದನ್ನು ನಾವು ಎಷ್ಟಕ್ಕೆ ಉಪಯೋಗಿಸ್ಕೋತೀವಿ? ತಿನ್ನಕ್ಕೆ, ಕುಡಿಯೋಕ್ಕೆ, ಮಲ್ಕೊಳ್ಳೋಕ್ಕೆ, ಐಷಾರಾಮಿ ಜೀವನಕ್ಕೆ ಮಾತ್ರ ಉಪಯೋಗಿಸ್ಕೋತಾ ಇದ್ದೀವಿ. ಮತ್ತೇನು ಮಾಡ್ಲಿಕ್ಕಾಗಲ್ಲ. ಯಾಕೆ ಅಂದರೆ ಸತ್ಯನಿಧಿಗಳು ಅಂತ ಶ್ರೀಪಾದರಾಜ ಮಠದಲ್ಲಿ ಒಬ್ಬರು ಸ್ವಾಮಿಗಳಿದ್ರು. ಈಗ ಒಂದು ಇವರ ಮುತ್ತಾತ, ಈಗ ಪ್ರಕೃತ ಇರ್ತಕ್ಕಂಥ ಪೀಠಾಧಿಪತಿಗಳ ಮುತ್ತಾತ ಅಂದರೆ ಐದನೇ ತಲೆ. ಅವರು ಒಮ್ಮೆ ಒಂದು ಮಾತು ಹೇಳಿದ್ರು, ಕಲಿಗೆ ಏನು ಕೆಲಸನಪ್ಪ ವ್ಯಾಸಿ, ಕಲಿಗೆ ನಮ್ಮಂಥ ಸ್ವಾಮಿಗಳು ತಲೆ ಮೇಲೆ ಕೂತ್ಕೊಳ್ಳೋಕ್ಕೆ ಕಾಯ್ತಿರ್ತಾನೆ. ಬಿಡಿ ಸಿಗರೇಟು ಕುಡಿಯೋರ ಹತ್ರ ಎಲ್ಲ ಏನು ಕೆಲಸ, ಅವನ್ನ ನೋಡ್ಬಿಟ್ರೆ ಸಾಕು, ಅವ್ರು ಇನ್ನಷ್ಟು ಜಾಸ್ತಿ ಬೀಡಿ ಕುಡಿತಾರೆ, ಸಿಗರೇಟ್ ಸೇತಾರೆ, ಎಣ್ಣೆ ಕುಡಿತಾರೆ. ಆದರೆ ನಮ್ಮಂಥ ಸನ್ಯಾಸಿಗಳು ಮೊದಲು ಕೆಡಿಸ್ಬೇಕು ಅಂತ ಕಾಯ್ತಿರ್ತಾನೆ. ನಾವೇನಾರು ತಪ್ಪು ಮಾಡ್ತೀವ ಅಂತ ಕಾಯ್ತಿರ್ತಾನೆ. ತಪ್ಪು ಮಾಡಿದ್ರೆ ಬಂದು ತಕ್ಷಣ ನಮ್ಮ ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಕೂತ್ಕೊಂಡ ಅಂದರೆ ಕೆಡಿಸ್ದ ಅಂತ. ಒಬ್ಬ ಸನ್ಯಾಸಿ ಕೆಟ್ಟರೆ ಆ ಸನ್ಯಾಸಿಯಿಂದ ಸಾವಿರಾರು ಜನ ಕೆಟ್ಬಿಡ್ತಾರೆ. ಒಬ್ಬ ದಶಮಿ ದಿವಸ ಏಕಾದಶಿ ಅಂತ ಹಾಕಿಬಿಟ್ರೆ ನಾವೆಲ್ಲ ಅವ್ರು ನೋಡಿ ಏಕಾದಶಿ ಮಾಡ್ತೀವಿ, ಆಯ್ತು, ನಾವೆಲ್ಲ ಕೆಟ್ಟ ಕುಲ್ಗೆಟ್ಟು ಹೋದಂಗೆ ಇದ್ರದ್ದೆಲ್ಲ ಕರ್ಮ ಅವ್ರಿಗೆ ಅಂಟ್ಕೊಂಡ್ಬಿಡ್ತದೆ. ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿದೆ. ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ತೀವಿ. ದೊಡ್ಡವ್ರು ಹೇಳಿದ್ದನ್ನು ನಾವು ಮಾಡ್ತೀವಿ, ದೊಡ್ಡವ್ರು ತಪ್ಪು ಹೇಳಿದ್ರೆ ನಾವು ತಪ್ಪು ಮಾಡ್ತೀವಿ. ನಮ್ಮಪ್ಪ ಏನು ಅಪ್ಪಂದ್ರು ಮಕ್ಳಿಗೆ ಏನು ಹೇಳ್ತಾರೋ ಅದನ್ನು ಮಕ್ಕಳು ಮಾಡ್ತಾರೆ. ಅವ್ರು ನಾವು ಹೇಳಿದ್ದಲ್ವೇ ಮಾಡೋದು, ಇನ್ಯಾರು ಹೇಳಕ್ಕೆ ಸಾಧ್ಯ? ಬೇಸಿಕ್ಕಿಂದ ಅವ್ರಿಗೇನು ಗೊತ್ತಿರಲ್ಲ. ಅವ್ರಿಗೆ ನಾವು ತಂದೆ ತಾಯಿಗಳು ಏನು ಅವರಿಗೆ ಶ್ರೇಯೋಭಿಲಾಷಿಗಳಾಗಿ ಪ್ರವರ್ಗದಲ್ಲಿ ಮಾರ್ಗದಲ್ಲಿ ತೋರಿಸ್ತಾರೋ ಅದನ್ನೇ ಅವ್ರು ಮಾಡ್ತಾರೆ. ಅವ್ರೇನಾರ ತಪ್ಪು ಮಾಡಿದ್ರೆ ಅದಕ್ಕೆ ಅಪ್ಪ ಅಮ್ಮನೇ ಹೊಣೆ, ಬೇರೆ ಯಾರು ಹೊಣೆ ಅಲ್ಲ. ಹಾಗೆ ಅವರ ಸ್ವರೂಪ ಯೋಗ್ಯತೆಯಿಂದ ಮಾಡೋದು ಬೇರೆ, ನೀವು ದಾರಿ ತೋರಿಸೋದು ಬೇರೆ. ಈಗ ನೀವು ದಾರಿ ತೋರಿಸೋದೇ ತಪ್ಪು ತಪ್ಪು ದಾರಿ ತೋರಿಸ್ಬಿಟ್ರೆ ಎಲ್ಲದಕ್ಕೂ ನಾವೇ ಹೊಣೆ ಆಗ್ಬಿಡ್ತೀವಿ. ಹೀಗೆ ಕಲಿ ಕಾಯ್ತಿರ್ತಾನಂತೆ. ಅಂದರೆ ಗರುಡ ಶೇಷಾದಿಗಳಲ್ಲೂ ಕೂಡ ಕಲ್ಯಾವೇಶ ಇದೆ ಅಂದರೆ ನೀವು ವಿಚಾರ ಮಾಡಿ. ರಾಘವೇಂದ್ರ ಸ್ವಾಮಿಗಳವರ ಅಂಥ ಯೋಗಿಗಳ ಮೇಲೂ ಕೂಡ ಕಲಿ ತನ್ನ ಪ್ರಭಾವ ಬೀರ್ತಾನೆ ಅಂದರೆ ರಾಯರಲ್ಲಿ ಬೀರಕ್ಕಾಗಲಿಲ್ಲ. ಯಾಕಾಗಲಿಲ್ಲ?
ರಾಯರಲ್ಲಿ ಬೀರಕ್ಕಾಗಲಿಲ್ಲ. ಅಲ್ಲಿ ಒಂದು ವಾಕ್ಯ ಇದೆ, ವಾಯುನಾಚ ಸಮಾವಿಷ್ಟ ಪ್ರಹ್ಲಾದೋ ನಿತ್ಯ ಭಕ್ತಿಮಾನ್ ಅಂತ. ಇವತ್ತಿನ ಕಥಾನಾಯಕರಾಗಿರ್ತಕ್ಕಂಥ ವಾದಿರಾಜರಲ್ಲೂ ಈ ಕಲ್ಯಾವೇಶಾದಿಗಳಿಲ್ಲ. ಯಾಕೆ ಅಂದರೆ ಅವರು ರುಜುಗಣಸ್ಥರು. ರುಜುಗಣಸ್ಥರಲ್ಲಿ ಭಗವಂತ ಬರೋದೇ ಇಲ್ಲ. ಈ ಕಲ್ಯಾವೇಶಗಳನ್ನು ಮಾಡಲಿಕ್ಕೆ ಬರೋವನು ಭಗವಂತನ ಪ್ರೇರಣೆ ಕಲಿಗೆ ಆ ಶಕ್ತಿ ಇಲ್ಲವೇ ಇಲ್ಲ, ಕೊಟ್ಟೇ ಇಲ್ಲ, ಅವನು ಪವರ್ಸೇ ಇಲ್ಲ. ತನ್ನ range direct I A S officers ಇದ್ದಂಗೆ ಅವರು. ಅವರು ಅವ್ರ ಕೆಳಗಿನ ರೇಂಜಿಗೆ ಬರಲ್ಲ, ಕೆಳಗಿನವ್ರ ಮೇಲಿನ ರೇಂಜ್ಗೆ ಹೋಗಲ್ಲ. ಹೋದ್ರೆ ಪ್ರಮೋಟಿಯಾಗಿ ಹೋಗಬೇಕು, ಮತ್ತು ಇಲ್ಲಿಗೆ ಬರಬೇಕು, ಪುನಃ ವಾಪಸ್ಸೇ ಬರಬೇಕು, ರೇಂಜ್ ದಾಟೋಕ್ಕಾಗೋದಿಲ್ಲ. ಹಾಗೆ ಇವತ್ತಿನ ಕಥಾನಾಯಕರಾಗಿರ್ತಕ್ಕಂಥ ವಾದಿರಾಜ ಗುರು ಸಾರ್ವಭೌಮರು ಕೂಡ ಮುಂದೆ ವಾಯುಮಟ್ಟಕ್ಕೆ ಬರ್ತಕ್ಕಂಥ ಮಹಾನುಭಾವರು. ಆಚಾರ್ಯ ಮಧ್ವರು ಹುಟ್ಟಿದ್ರು ಅಂದರೆ ನಮ್ಮಂತೆ ತಿರ್ಯ ಯೋನಿಗಳಲ್ಲಿ ಗರ್ಭವಾಸ ದುಃಖಗಳನ್ನು ಕುಡ್ಕೊಂಡು ಹುಟ್ಟಲಿಲ್ಲ. ಇದು ಯಾಕೆ ವಿಷಯ ಹೇಳ್ತಿದ್ದೀನಿ ಅಂದರೆ ಇವತ್ತಿನ ಕಥಾನಾಯಕರು ಕೂಡ ಹಾಗೇನೆ. ಅವರು ಯಾವುದೋ ಒಂದು ಜೀವರಾಶಿ ಅಲ್ಲಿ ಗರ್ಭವಾಸ ದುಃಖವನ್ನು ಅನುಭವಿಸಿ ಅದರ ಆಯುಸ್ಸು ಅಷ್ಟೇ ಇರುತ್ತೆ. ಆ ಅಷ್ಟೇ ಇದ್ದಂಥ ಆಯುಸ್ಸಿನ ಆ ಜೀವರಾಶಿಯನ್ನು ಹೊರಗಾಕಿ ಆ ಜೀವನಲ್ಲಿ ಆ ದೇಹದಲ್ಲಿ ವಾಯುದೇವರು ಪ್ರವೇಶ ಮಾಡಿ ಮಧ್ವಾಚಾರ್ಯರಾಗಿ ಅವತಾರ ಮಾಡಿ ಜಗತ್ತಿನಲ್ಲಿ ನಮ್ಮನ್ನೆಲ್ಲ ಸಲಹುವುದು. ಹಾಗೆ ವಾದಿರಾಜರು ಕೂಡ ಆ ವಾಗೀಶರ ಒಂದು ಏನು ವಿಶೇಷವಾದಂಥ ಆಶೀರ್ವಾದದಿಂದ ಆ ವಾಗೀಶ ತೀರ್ಥರು ಅಂತ ವಾದಿರಾಜರ ಗುರುಗಳಾಗಿರ್ತಕ್ಕಂಥವ್ರು, ಅವರೇ ಅವರ ಸ್ವರೂಪವನ್ನು ಉದ್ಧಾರ ಮಾಡಿದಂಥ ಮಹಾನುಭಾವರು. ಆ ವಾಗೀಶ ತೀರ್ಥರು ಗೌರಿ ಮತ್ತು ರಾಮಾಚಾರ ಅಂತ ಈ ವಾದಿರಾಜರ ತಂದೆ ತಾಯಿ. ಅವರು ವಾಗೀಶ ತೀರ್ಥರಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾರಂತೆ ಪ್ರತಿ ದಿವಸ ಬಂದು, ಸ್ವಾಮಿ ನಮ್ಮ ಮನೆಗೆ ಭಿಕ್ಷೆಗೆ ಬರಬೇಕು, ನಮ್ಮ ಮನೆಗೆ ಭಿಕ್ಷೆಗೆ ಬರಬೇಕು, ಆಯಿತು ನೋಡೋಣ, ಆಯಿತು ನೋಡೋಣ ಅಂತ ಹೇಳ್ತಿರ್ತಾರೆ. ಯಾಕೆ ಬರಲಿಲ್ಲ ಅಂದರೆ